ಅದು ನಮಗೆ ಕೆಟ್ಟದನ್ನು ಮಾತ್ರ ಸೂಚನೆ ಕೊಡ್ತಿದೆ.
ಹ್ಞೂ
ಇಂಥ ಜಾಗದಲ್ಲಿ ಕೆಟ್ಟದ್ದಿದೆ, ಬರೀ ಸಿದ್ಧಿ ಶಕ್ತಿಗಳಿಗೆ ಈ ಬಾಡಿ ಕೊಟ್ಬಿಟ್ಟಿದ್ದೀನಿ. ನಾವು ಯಾವತ್ತು ಯಾವ ಖಾಲಿ ಆಗ್ತೀವೋ ನಮ್ಗೆ ಗೊತ್ತಿಲ್ಲ. ಪೂಜೆ ಮುಗೀತು, ಮುಗಿದ ಮೇಲೆ ಸರ್ ಹೆವಿ ಆಗ್ಬಿಡ್ತು. ಬಟ್ ಈ ಶಕ್ತಿನ ಕತ್ತಿ ಅಲಗನ ಮೇಲ್ಗಡೆ ನಡೆದಂಗೆ ನಾನು ತಗೊಂಬಿಟ್ಟಿರೋದು. ಇವತ್ತು ನಾನು ಬಿಡಂಗೂ ಇಲ್ಲ, ಕಟ್ಕೊಳ್ಳೋಂಗೂ ಇಲ್ಲ.
ವೀಕ್ಷಕರೇ, ಯಾಕಂದರೆ ಈಗ siddi ಸಾಧನೆಗಳು ಮಾಡ್ಕೋಬೇಕು ಅಂದರೆ ಕೆಲವೊಂದು ದೈವಗಳು ಇರ್ತವೆ, ಮತ್ತು ಇನ್ನೂ ಬೇರೆ ಥರದ ಶಕ್ತಿಗಳು ಇರ್ತವೆ. ಸೊ ಆ ಶಕ್ತಿಗಳು ಏನು, ಅದನ್ನು ಕರ್ಕೊಳ್ತೀವಿ ಇಲ್ಲ ಅದರ ಸಿದ್ಧಿ ನಾವು ಮಾಡ್ಕೊತೀವಿ ಅಂದಮೇಲೆ ಅದರಿಂದ ಬರೋ ನೆಗೆಟಿವ್ಗಳನ್ನೂ ಫೇಸ್ ಮಾಡೋ ಶಕ್ತಿ ನಮ್ಮಲ್ಲಿರಬೇಕು. ಮತ್ತು ಆ positive ಅದನ್ನು ಹ್ಯಾಂಡಲ್ ಮಾಡ್ಕೊತ ಹೋಗ್ಬೇಕಾಗ್ತದೆ, ಅದನ್ನು ಕೂಡ ಸಾಕ್ಕೊತ ಹೋಗ್ಬೇಕಾಗ್ತದೆ. ನಾವು ಕರೆದ ಮೇಲೆ ಅದಕ್ಕೆ ನಾವು ಊಟನೋ ಉಪಚಾರನೋ ಅದಕ್ಕೊಂದು ಸೇವೆ ಮಾಡಿಲ್ಲ ಅಂದರೆ ಅದು damage ಮಾಡುತ್ತೆ. ಸೊ ಇದಕ್ಕೆ ಪ್ರಿಪ್ರೇಷನ್ ಇರಬೇಕು, ಅದಕ್ಕೆ ಧೈರ್ಯ ಇದ್ದು ಇದಕ್ಕೆಲ್ಲ ರೆಡಿ ಇದ್ದರೆ ಮಾತ್ರ siddi sadane ಮಾಡ್ಕೊಳ್ಳಿ. ಸೊ ಇಲ್ಲಾಂದರೆ ಇವುಗಳು ಸವಾಸನೆ ಬೇಡ ಅಂತ ನಾರ್ಮಲ್ ಜೀವನ ಮಾಡೋದು ಒಳ್ಳೆಯದು. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಕೆಲವರು siddi ಸಾಧನೆಗಳು ಮಾಡ್ಕೊಬೇಕು ಅಂತ ತುಂಬ ದೈವಗಳು ಸಾಧನೆಗಳು ಮಾಡ್ಕೊಳ್ಳೋರು ಸಾಕಷ್ಟು ಜನ ಇದ್ದಾರೆ. ಅದು ಬಿಟ್ಟು ಕೆಲವೊಂದಷ್ಟು ಅಂದರೆ ದುಷ್ಟಶಕ್ತಿಗಳನ್ನು ಕೂಡ ಸಾಧನೆ ಮಾಡ್ಕೋತಾರೆ, ಕೆಲವೊಂದಷ್ಟು ಬೇರೆ ಬೇರೆ ಕೆಲಸಕ್ಕೆ ಬಳಸ್ಕೊಳ್ಳೋಕ್ಕೆ. ಅದರಲ್ಲೂ ಕೂಡ ಸ್ಮಶಾನದಲ್ಲಿ ಕೂತು ಸಾಧನೆ ಮಾಡೋರು ತುಂಬ ಇದ್ದಾರೆ. ಕೆಲವೊಂದು ಶಕ್ತಿಗಳು ಸ್ಮಶಾನದಲ್ಲೇ ಹೋಗಿ ಸಾಧನೆ ಮಾಡ್ಕೋಬೇಕು, ಆ ಥರದ್ದು ಶಕ್ತಿಗಳಿದ್ದಾವೆ. ಸಾಕಷ್ಟು ಜನ ಈ siddi ಸಾಧನೆಗಳು ಮಾಡ್ಕೊಳ್ಳೋರಿಗೆ ನೀವು ಕೂಡ ಕೆಲವೊಂದಷ್ಟು ಸಾಧನೆಗಳು ಮಾಡ್ಕೊಂಡಿದ್ದೀರಾ, ಒಂದಷ್ಟು ಅನುಭವ ನಿಮಗೂ ಆಗೈತೆ. ಈ ವಿಚಾರದಲ್ಲಿ ಒಂದಷ್ಟು ಜಾಗೃತಿ, ಎಲ್ಲಿ eccharike ತೊಗೋಬೇಕು, ಯಾವ ಸಾಧನೆಗಳನ್ನ ಹೇಗೆ ಮಾಡ್ಕೋಬೇಕಾಗುತ್ತೆ, ಮೈನಸ್ ಏನನ್ನ ಹೆಚ್ಚು ಕಮ್ಮಿ ಆಯಿತು ಸಿದ್ಧಿ ಆಯಿತು ಅಂದ್ರಾಗ ಯಾವೆಲ್ಲ ತೊಂದರೆಗಳನ್ನ ಫೇಸ್ ಮಾಡೋಕ್ಕೆ ಅವರು ಪ್ರಿಪೇರ್ ಆಗಬೇಕು. ಸೊ ಈ ವಿಚಾರ ತಿಳಿಸಿ.
ನೋಡಿ, ಇದು ಈ ಥರ siddi ಸಾಧನೆಗಳ್ದು ನಿಮ್ಮ ಯೂಟ್ಯೂಬ್ನಲ್ಲಿ ಮಾತಾಡೋಕ್ಕೂ ನನಗೆ ಒಂಚೂರು ಕೆಲವು ಟೈಮ್ ಬಾಯಿ ಬರಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ ಪ್ರತಿಯೊಬ್ಬರು ನಮ್ಗೆ ಹೇಳ್ಕೊಡಿ, ನಮ್ಗೆ ಹೇಳ್ಕೊಡಿ, ನಮ್ಗೆ ಹೇಳ್ಕೊಡಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹೇಳ್ಕೊಡೋಣ, ಅದು ಹೇಳ್ಕೊಟ್ರಿಂದ ಪರಿಣಾಮ ಒಳ್ಳೆ ವರ್ಗ ಕೆಟ್ಟ ವರ್ಗ ಅಂತ ಇದ್ದಾಗ ಅದನ್ನು ಕೆಲವು ಜನ ಅಪೋಸ್ ಮಾಡ್ತಾರೆ.
ಹ್ಞೂ ಹ್ಞೂ
ನೀವು ಹೇಳ್ಕೊಡ್ತೀರಾ ಸ್ಮಶಾನ, ಅವ್ರು ಹೋಗಿ ಸ್ಮಶಾನದ ಕೂತು ಹೆಚ್ಚು ಕಮ್ಮಿ ಆದರೆ ಯಾರೀ ಜವಾಬ್ದಾರು ಅಂತ ಯಾರೋ ಪುಣ್ಯಾತ್ಮ ಕ್ವಶನ್ ಹಾಕ್ತಾನೆ.
ಹೌದು.
ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ.
ಹ್ಞೂ
ನಾನು ಹೇಳ್ಕೊಟ್ಟು ಇನ್ನೊಬ್ಬರ ಮನೆ ಯಾಕೆ ಹಾಳು ಮಾಡಬೇಕು? ಆದರೆ ನಮ್ಮನೆ ಹಾಳಾಗಲಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ
ನಾನು ಅದಕ್ಕೋಸ್ಕರ ಅದಕ್ಕೆಲ್ಲ ಅದ್ರ ಕಡೆ ಗಮನ ಕೊಡೋಕೆ ಹೋಗಲ್ಲ.
ಹ್ಞೂ
ನಾನು ಇದ್ರ ಬಗ್ಗೆ ತಲೆಯಿಂದನೂ ತೆಗೆದುಬಿಟ್ಟೆ.
ಹ್ಞೂ
ನಾನು ನಿಮ್ಗೆ ಹೇಳ್ತಾ ಇದ್ದೆ, ಈ karna pisachi ಅಂಥದ್ದು ಆ ಥರ 2-3 ಸಾಧನೆಗಳನ್ನ ನಾನು ಬೇರೆ ಬೇರೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದರಿಂದ ನಾನು ಸಾವಿರಾರು ಜನಕ್ಕೆ ಒಳ್ಳೆಯದು ಮಾಡ್ತಾ ಬರ್ತಾಯಿದ್ದೀನಿ.
ಹ್ಞೂ
ಆದರೆ ನನಗೆ ಅದರಿಂದ ಡ್ಯಾಮೇಜ್ಗಳು ಆಗಿದ್ದಾವೆ.
ಹ್ಞೂ
ಆದರೆ ಕೆಲವು ಇನ್ನೊಂದು ವಿಚಿತ್ರವಾದ ಘಟನೆ ಈಗ ನೀವು ಕೇಳಿದಕ್ಕೋಸ್ಕರ ಹೇಳ್ಬೇಕಂತ ನನ್ನ ಮನಸ್ಸಲ್ಲಿ ನಾನು ಹೇಳ್ಬಾರ್ದು ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ
ಬಟ್ ಆದರೂ ಕೂಡ ಇದು ಮಾಡೋರಿಗೆ ಇದೆಲ್ಲ ನಾವು ಫೇಸ್ ಮಾಡಬೇಕಾಗ್ತದೆ ಅನ್ನೋದು ಅರ್ಥ ಆಗಬೇಕು.
ಹೌದು.
ನಾನು ಸುಮಾರು 6 ವರ್ಷ ಆಯಿತು ಕರ್ಣ ಪಿಶಾಚಿನ ಸಿದ್ಧಿ ಮಾಡಿಕೊಂಡು.
ಹ್ಞೂ ಹ್ಞೂ
ಅದು ನಮಗೆ ಕೆಟ್ಟದನ್ನು ಮಾತ್ರ ಸೂಚನೆ ಕೊಡ್ತಿದೆ.
ಹ್ಞೂ
ಇಂಥ ಜಾಗದಲ್ಲಿ ಕೆಟ್ಟದ್ದಿದೆ.
ಹ್ಞೂ
ಒಂದು ದೇಹನ ನೀನು ಪರೀಕ್ಷೆ ಮಾಡಿದಾಗ ಈ ದೇಹದಲ್ಲಿ ಈ ಥರ negative ಇಂಥ ಜಾಗದಲ್ಲಿದೆ ಅನ್ನೋದು ನನಗೆ ಸೂಚನೆ ಕೊಡುತ್ತೆ.
ಹ್ಞೂ ಓಕೆ.
ಅದನ್ನು ನಾನು ವಿತಿನ್ ಸೆಕೆಂಡಲ್ಲಿ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ತೆಗೆಯೋದು ಬೇರೆ ವಿಧಾನ.
ಓಕೆ, ಅಂದರೆ ಅದು ತೋರಿಸುತ್ತೆ ಅಷ್ಟೆ.
ಅವ್ರು ಬರೀ ಪಿನ್ ಹಾಕೋದಷ್ಟೇ ಕೆಲಸ ಅವ್ರದ್ದು, ತೆಗೆಯೋದೆಲ್ಲ ನನ್ನ ಕೆಲಸ.
ಹ್ಞೂ
ಆದರೆ ಅವ್ರನ್ನ 6 ವರ್ಷದಿಂದ ಸಾಕ್ತಾ ಇರೋದು ಈ ಬಾಡಿ ಕೊಟ್ಟು, ಬರೀ ಸಿದ್ಧಿ ಶಕ್ತಿಗಳಿಗೆ ಈ ಬಾಡಿ ಕೊಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ <laughs>
ನಾವು ಯಾವತ್ತು ಯಾವ ಖಾಲಿ ಆಗ್ತೀವೋ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಬಟ್ ಕೊಟ್ಟಾಗ ಅವ್ರನ್ನ ಸತ್ಕಾರ ಮಾಡ್ತೀವಿ, ಸಾಕು ಪ್ರಪಂಚ. ಯಾವತ್ತು ಏನು ಬೇಕಾರಾಗಲಿ, ನಾಳೆ ಏನು ಬೇಕಾದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಅಂದರೆ ಆ ಶಕ್ತಿ ಸಂಪಾದನೆ ಮಾಡಿದ್ದೀನಿ, ಅದು ನನಗೆ ಖುಷಿ ಇದೆ.
ಹ್ಞೂ
ಸೊ ಇದು ಬರೋದ್ರಿಂದ ಇವರೇ ಹೇಳಿದ್ರು, ಅರವಿಂದ್ ಅವರೇ, ಸರ್ ಸ್ವಲ್ಪ ಎಲ್ಲನ ಒಳ್ಳೆ ಡಾಕ್ಟ್ರ್ ಚೆಕ್ ಮಾಡಿಸ್ಕೊಳ್ಳಿ, ಯಾಕೋ ನಾನು ಮಾತಾಡ್ತಿರೋದು ನಿಮಗೆ ಕೇಳಿಸ್ತಾ ಇಲ್ಲ.
<laughs>
ನನಗೆ ಒಂಥರ ಆಯಿತು.
ಹ್ಞೂ ಹ್ಞೂ
ಅದು ಇವ್ರು ಕಂಡಿಡಿದ್ರು. ಯಾಕಂದರೆ ನಾನು ಒಂದೂವರೆ ತಿಂಗಳು ಅನುಭವಿಸ್ಬಿಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಇವ್ರು ಕಂಡಿಡಿದಿದ್ದಕ್ಕೆ ಇವತ್ತು ನನಗೆ ಸೆಟ್ರೇಟ್ ಆಯಿತು, ಕಿವಿ ಸೆಟ್ರೇಟ್ ಆಯಿತು.
<laughs> ಹಾಂ
ಯಾಕೆ ಹಿಂಗೆ ಆಗ್ತಾಯಿದೆ, ಯಾಕೆ ಹಿಂಗೆ ಆಗ್ತಾಯಿದೆ ಅಂದರೆ, ನನಗೆ ಇವ್ರು 24 ಗಂಟೆ ಕೂತ್ಕೊಂಡು ಮಂತ್ರ ಹೇಳ್ತಕ್ಕಂಥದ್ದು ಮಾತಾಡ್ತಾ ಇರ್ತಾರೆ, ವಟ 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 ಅಂತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಈ ಕಿವಿ ಮುಚ್ಚೋದಂಗತ್ತೆ, ಗುಯ್ ಅಂತಿರ್ತದೆ.
ಹ್ಞೂ
ನೀವು ಮಾತಾಡೋದು ಈಗ ನೋಡಿ, ಅಷ್ಟು ದೂರದ ಮಾತಾಡ್ತೀರಾ, ಎಲ್ಲ ಕೇಳಿಸ್ತದೆ.
ಕೇಳಿಸುತ್ತೆ, ಈಗ ಕೇಳುತ್ತೆ. <laughs>
ಆವಾಗ ಇವರೇ ಕೇಳಿದ್ರೆ ನನಗೆ ನಾಚಿಕೆ ಆಗ್ತಾಯಿತ್ತು, ಏನಪ್ಪ ಇದು ಅಂದ್ಬಿಟ್ಟು.
ಹೌದು, ಅಂದರೆ ತಕ್ಷಣಕ್ಕೆ ರಿಯಾಕ್ಟ್ ಇರಲಿಲ್ಲ.
ಕೊನೆಗೆ ನಮ್ಮ
ಏನಾದರೂ ಪ್ರಶ್ನೆ ಹಾಕಿದ ತಕ್ಷಣ ರಿಯಾಕ್ಟ್ ಇರ್ತಾರಿಲ್ಲ, ಸ್ವಲ್ಪ ಗ್ಯಾಪ್ ಕೊಡ್ತಾ ಇದ್ರಿ.
ರಿಯಾಕ್ಟ್ ಈಗ ಆಯುರ್ವೇದಿಕ್ ಡಾಕ್ಟ್ರು ಬಂದರು, ಪರೀಕ್ಷೆ ಮಾಡಿದ್ರು, ಅವ್ರು ಏನು ಕೊಡಬೇಕು ಎಲ್ಲ ಕೊಟ್ಟರು.
ಹ್ಞೂ ಹ್ಞೂ
ಆಮೇಲೆ ನನಗೆ ಯಾವಾಗ ಇದ್ರ ಮೇಲೆ ಡೌಟ್ ಬಂತು, ಅವತ್ತೇ ಡಿಸೈಡ್ ಮಾಡಿದೆ, ಫಸ್ಟು ತಾಯಿನ ಇಳಿಸ್ಬೇಕು ಅಂತ.
ಹ್ಞೂ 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 <laughs> ಯಾವ ಸಿದ್ಧಿ, ಯಾವ ಥರ ಸಿದ್ಧಿ ಮಾಡ್ಕೊಂಡಿದ್ದಿದ್ದು ಸರ್ ಮೊದಲು ನೀವು?
ಸರ್ ಇದನ್ನು ನಾನು ಕರೆದು ಸಿದ್ಧಿ ಮಾಡಿದೆ.
ಹ್ಞೂ
ಕರ್ಣ 6 ವರ್ಷಕ್ಕೆ ಮುಂಚೆ ನಾನು ಸಿದ್ಧಿ ಮಾಡಿರೋದು ಬಂತು.
ಹ್ಞೂ ಹ್ಞೂ ಹ್ಞೂ
ಆದರೆ ಇದನ್ನು ಮಾಡೋಕ್ಕೋಗಿ ಫೇಲ್ಯೂರಾಗಿ ಬರೀ ಕಿವಿಲಿ ಗುಯ್ ಅಂತ ಇದೆ ಸರ್ ನನಗೆ ಅಂತ ಹೇಳಿದವರು ಭಾಳಷ್ಟು ಜನ ಅವರೇ, ಸ್ವಾಮೀಜಿಗಳವರೇ.
ಹ್ಞೂ ಬೇರೆಯವರು ಇನ್ನೂ. ಓಕೆ.
ನಾವು ಕರ್ಣಪಿಶಾಚಿನ ಸಿದ್ಧಿ ಮಾಡಿದೆವು ಸ್ವಾಮಿ, ಅದೇನೋ ಏನೂ ಬರ್ತಾ ಇಲ್ಲ, ಕಿವಿ ಒಳಗಡೆ ಗುಯ್ ಅಂತ ಇದೆ.
ಹ್ಞೂ
ಅಂದರೆ ಸಾಧನೆ ಮಾಡೋಕ್ಕೂ ನಮಗೆ ಯೋಗ ಬೇಕು, ಸಾಧನೆ ಮಾಡೋಕ್ಕೂ ನಮಗೆ ಆ ಇದರಲ್ಲಿ ನಾವು ಹುಟ್ಟಿರಬೇಕು ಅಂತ ನಾನು ಒಂದು ಪ್ರಶ್ನೆ ನಿಮ್ಗೆ ಹೇಳಿರ್ತೀನಿ ಯಾವಾಗಲೂ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಯಾಕಂದ್ರೆ ಏನಪ್ಪ ನನಗೆ ಗೊತ್ತೋ ಗೊತ್ತಿಲ್ಲದೇನೋ, ನನಗೆ ಗುರುಗಳು ಕೊಟ್ಟಂಥ ವಿದ್ಯೆನ ಸಾಷ್ಟಾಂಗವಾಗಿ ಒಂದೇ ಮನಸ್ಸಿನಿಂದ ನಾನು ಕೂತ್ಕೊಂಡು ಮಾಡ್ತಿದ್ದೆ.
ಹ್ಞೂ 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 ಹ್ಞೂ
ಹಠ ಬಂದ್ಬಿಡ್ತು ನನಗೆ. ಕೋಟಿಗಟ್ಟಲೆ ದುಡ್ಡು ಕಳ್ಕೊಂಡಾಗ ಏನಾದ್ರು ಮಾಡ್ಬೇಕು, ಸಾಧನೆ ಮಾಡಬೇಕು.
ಹ್ಞೂ
ನಮಗೆ ಕಳ್ತನ ಗೊತ್ತಿಲ್ಲ, ಮೋಸ ಗೊತ್ತಿಲ್ಲ, ದಗ ಗೊತ್ತಿಲ್ಲ, ಮಾಡಬೇಕು.
ಹ್ಞೂ ಹ್ಞೂ
ಸೊ ಮಾಡಿದೆ, ಒಂದೊಂದು ಮಾಡ್ತಾನೆ ನಾನು ಒಂದೊಂದು ಮೆಟ್ಲು ಹತ್ಕೊಂಬಂದೆ.
ಹ್ಞೂ ಹ್ಞೂ ಹ್ಞೂ
14-15 ವರ್ಷ ಆಯ್ತು ಇವತ್ತಿಗೆ.
ಹ್ಞೂ.
ನಿನ್ನೆ ಮೊನ್ನೆ ಕೂತ್ಕೊಂಡು ಕೊಟ್ಟ ತಕ್ಷಣ ನಾಳೆ ಬೆಳಗ್ಗೆ ಕಲ್ತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಿಮ್ಮ ಪರಿಶ್ರಮದ ಮೇಲೆ ಒಳ್ಳೆ ಗುರುಗಳ ಹತ್ರ, ಅವರು ಗುರುಗಳು ನಿಮ್ಗೆ ಮಂತ್ರ ಕೊಟ್ಟರು ಅಂದ ತಕ್ಷಣ ನಾಳೆ ಬೆಳಗ್ಗೆ ನೀವೇನು ದೊಡ್ಡ ಪಂಡಿತರಾಗಲ್ಲ.
ದಿನಗಳು ಬೇಕು. ಹ್ಞೂ ಹ್ಞೂ. ಹೌದು.
ಸಾಧನೆ ಮಾಡಬೇಕು.
ಹ್ಞೂ ಹ್ಞೂ.
ಇದರಲ್ಲಿ ಏಳು ಆಗ್ತದೆ, ಬೀಳಾಗ್ತದೆ, ಆಕ್ಸಿಡೆಂಟ್ ಆಗ್ತವೆ, ಸಾಯ್ತಾರೆ, ಪ್ರತಿಯೊಂದನ್ನು ಜಯಿಸಬೇಕು.
ಅನುಭವಿಸ್ಬೇಕು. ಹ್ಞೂ ಹ್ಞೂ
ಎಲ್ಲ ನಡೆದೋಗಿದೆ ನಮ್ಮ ಮನೇಲಿ, ಎಲ್ಲ ನಡೆದೋಗಿದೆ. ಈಗ ರೀಸೆಂಟಾಗಿ ನಡೀತಾ ಇರೋದು ಇದು.
ಹ್ಞೂ. ಈಗ ಇವತ್ತಿನ ದಿನ. ಹಾಂ.
ಇದು ಯಾವಾಗ ಇಳಿಸ್ಬೇಕಂತ ಡಿಸೈಡ್ ಮಾಡಿದೆ.
ಹ್ಞೂ
21 ದಿನ ಪೂಜೆ ಕೂತ್ಕೋಬೇಕಂತ ಡಿಸೈಡ್ ಮಾಡಿ karna pisachi ತಾಯಿಗೆ ಕೈ ಮುಗಿದು ರಿಕ್ವೆಸ್ಟ್ ಮಾಡಿಕೊಂಡು, ನೀನು ನನ್ನ ಬಾಡಿಯಿಂದ ಇಳಿದ್ಬಿಟ್ಟು ನನ್ನ ಮನೇಲಿ ಕೂತ್ಕೊಂಬಿಡಮ್ಮ
ಹ್ಞೂ ಹ್ಞೂ ಹ್ಞೂ.
ರಿಕ್ವೆಸ್ಟ್ ಮಾಡಿದೆ.
ಓಕೆ.
ಅವು ಎಷ್ಟು ಕೂತ್ಕೋತಾಳೋ ಬಿಡ್ತಾಳೋ ಗೊತ್ತಿಲ್ಲ,
ಬಟ್ ಈಗ ಕೇಳಿದ್ದೀರಾ?
ಕೇಳೋದು ಕೇಳ್ಬಿಟ್ಟೆ.
ಹಾಂ.
ಅದಕ್ಕೆ ಏನೇನು ಸಿದ್ಧತೆ ಮಾಡ್ಕೋಬೇಕು ಎಲ್ಲ ಮಾಡಿಕೊಂಡೆ.
ಹ್ಞೂ
21 ದಿವಸ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟ್ ಆದಮೇಲೆ ಇದು ನಾನು ಹೇಳ್ತಾ ಇರ್ತಕ್ಕಂಥ ಪ್ರಾಮಾಣಿಕವಾಗಿ, ಸುಳ್ಳು ನನ್ನ ಬಾಯಲ್ಲಿ ಬರಲ್ಲ. ಪ್ರತಿದಿನ ನನ್ನ ಮನೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ಅದು ಡ್ರೈನೇಜಿಂದ ಬರ್ಬೋದು, ಎಲ್ಲಿಂದ ಬರ್ಬೋದು, ಏನು ಬರ್ಬೋದು ಗೊತ್ತಿಲ್ಲ ನನಗೆ.
ಹ್ಞೂ
ಅದು ಪ್ರಿಕಾಷನ್ ಏನೇನು ತೊಗೋಬೇಕು ತಗೋತಾ ಇದ್ದೀನಿ.
ಹ್ಞೂ
ನೆಕ್ಸ್ಟು ಇದು ಆಗಲಿಲ್ಲ ಅಂದರೆ ಯಮುನ್ ಎಲ್ಲಿ ಕಳಿಸ್ಬೇಕಂತಲೂ ಅದು ಡಿಸೈಡ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
21 ದಿನ ಕಳೆಯೋ ಅಷ್ಟರೊಳಗಡೆ ನನ್ನ ಮನೆಯಲ್ಲಿ ಬರ್ತಾ ಬರ್ತಾ 4ರಿಂದ 5 ದಿನಕ್ಕೆ ಟಾಯ್ಲೆಟ್ ರೂಮ್ನಲ್ಲಿ ಈ ಮಣ್ಣುಳ ಅಂತಾರೆ ನಮ್ಮನ್ನ, ಆ ಹುಳ ಡೈಲಿ 2, 3, 4, 5 ಬರೋಕ್ಕೆ ಶುರು ಆಯಿತು.
ಹ್ಞೂ ಹ್ಞೂ. ಗಾರೆ ಹುಳ. ಹ್ಞೂ ಹ್ಞೂ
ಈಗ ಪೂಜೆ ಮುಗಿದ ಮೇಲೆ ಪ್ರತಿದಿನ 25ರಿಂದ 40 ಬರೋಕ್ಕೆ ಶುರು.
ಹ್ಞೂ
ಹುಳ ಕಾಲಿಕ್ಕೆ ಭಯ ಆಗುತ್ತೆ, ಓಡಾಡ್ತಾ ಇದ್ವಿ.
ಹ್ಞೂ.
ಆ ಬಾತ್ರೂಮ್ ಡೋರ್ ತೆಗಿಯೋಕ್ಕೆ ನಮಗೆ ಭಯ ಆಗ್ತಾಯಿದೆ.
ಸೊ ಇದು ತುಂಬ ಒಂದು ರೀತಿ ಒಂದು ಭಯ ಹುಡ್ಸುತ್ತೆ ಸರ್.
ಆಗ್ತಾಯಿದೆ.
ಹ್ಞೂ.
ಕೊನೆಗೆ ನಮ್ಮ ಮನೇಲೂ ಹೇಳಂಗಿಲ್ಲ, ನಾನು ಪೂಜೆ ಮಾಡಿದಿಂದ ಇದು ಬರ್ತಾಯಿದೆ ಅಂತ ಹೇಳಂಗಿಲ್ಲ ಅವ್ರಿಗೆ. ಇದೆಲ್ಲ ನಾವು ಏನೂ ಹೇಳಲ್ಲ. ಇದೇನಪ್ಪ ಅವರು ಇವ್ರನ್ನ ಯಾರು ಪ್ಲಂಬರ್ಗಳ್ನ ಅವ್ರನ್ನ ಇವ್ರನ್ನ ಕರೆದ್ಬಿಟ್ಟು ಸರ್ಕಸ್ ಹೊಡಿತಾವ್ರೆ ನಮ್ಮನೇಲೂ.
ಕ್ಲೀನ್ ಮಾಡ್ಸೋಕ್ಕೆ.
ಅವ್ರು ಏನು ಮಾಡೋಕೆ ಬಿಡಲ್ಲ, ಅವರು ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಎಷ್ಟೆಷ್ಟು ಏನೇನು ಮಾಡಬೇಕೆಲ್ಲ ಮಾಡ್ತಾವ್ರೆ.
ಹ್ಞೂ.
ಹಾಗೂ ಸಾಯಂಕಾಲ 25 ಗ್ಯಾರಂಟಿ, 2 3 ಓಡಾಡ್ತಾ ಇರ್ತವೆ.
ಅಯ್ಯೋ.
ಒಂದು ದಿವಸ 2 3 ಇರ್ತದೆ, ಒಂದು ದಿವಸ ಒಂದು ಇರ್ತದೆ.
ಹ್ಞೂ
ಇವ್ರು ಅದಕ್ಕೆ ಬರ್ತಾ ಇದ್ದಂಗೆ ಏನೋ ಗ್ಯಾಸ್ ಟೈಪ್ ಏನೇನೋ ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ. ಬಟ್ ಅವು ಬರ್ತಾ ಇದ್ದಾವೆ.
ಫ್ಲೋರ್ ಕ್ಲೀನಿಂಗ್ಗಳು, ಇದು ಆ್ಯಸಿಡು, ಇನ್ನೊಂದು ಮತ್ತೊಂದು ಸುಟ್ಟೋಗ್ಲಿ ಅಂತ ಏನೇನೋ ಮಾಡ್ತಾರೆ.
ಹ್ಞೂ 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 ಹ್ಞೂ
ಮಾಡ್ತಾ ಬರ್ತಾಯಿದೆ. ಬರ್ತಾ ಇದ್ಮೇಲೆ ನನಗೆ ಅರ್ಥ ಆಗ್ಬಿಡ್ತು ನನಗೆ.
ಹ್ಞೂ.
ರೀ ಕೊನೆಗೆ ಅವ್ರಿಗೆ ಅರ್ಥ ಆಯ್ತು, ನೀವು ಪೂಜೆ ಮಾಡೋಕೆ ಕೂತ್ಕೊಂಡಾಗೇ ಸ್ಟಾರ್ಟ್ ಆಯ್ತಿದ್ದು ಅಂದರು.
ಅದು ಅಂದರೆ ಇದಕ್ಕೂ ಇಷ್ಟು ವರ್ಷದಿಂದ ಇಲ್ಲದೆ ಇದ್ದಿದ್ದು ಹೀಗೆ ಬಂತು ಅಂದಾಗ ಇವ್ರು ಶುರು ಮಾಡೋರು ಇದು ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಒಂದು ರೀತಿ ಕಾಣಿಸುತ್ತೆ.
ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಯಿತು. ಆಮೇಲೆ ಪೂಜೆ ಮುಗೀತು. ಮುಗಿದ ಮೇಲೆ ಸರ್ ಹೆವಿ ಆಗ್ಬಿಡ್ತು.
ಹ್ಞೂ. ಓಕೆ, ಒಂದೊಂದು ಬರ್ತಾ ಇದ್ದಿದ್ದು ತುಂಬ.
ಅಂದರೆ ಹೆವಿ ಆಗ್ಬಿಡ್ತು. ಏನು ಡೈಲಿ 25 40 ಈಗ ತೆಗ್ದಿದ್ದೀನಿ ರೀ, ಅರ್ಧ ಗಂಟೆ ಆಯ್ತು ನೋಡಿರಿ, ಆಗಲೇ 10-12 ಓಡಾಡ್ತಾ ಇದೆ ಅಂತಾರೆ.
ಹೆಂಗೆ ಬರೋಕ್ಕೆ ಸಾಧ್ಯ ಸರ್ ಇದ್ರೊಳಗಡೆ ನುಗ್ಗಿ?
ಕಷ್ಟ ಐತೆ.
ಭಾಳ ನೋವು, ಭಾಳ ಇದು ಬೇಜಾರು. ಏನಪ್ಪ, ಒಂದು ಕಡೆ ನಾನು ಮಾಡೋ ಕೆಲಸಕ್ಕೆ ಒಳ್ಳೆಯ ಹೆಸರು ಬರ್ತಿದೆ.
ಹ್ಞೂ
ಒಳ್ಳೆಯವ್ರು ಈಗಲೂ ಕೂಡ ರವೀಂದ್ರ ಕಲಾಕ್ಷೇತ್ರ ಬರೋ ಆ ತಿಂಗಳು 11ನೇ ತಾರೀಕು ಸನ್ಮಾನಕ್ಕೆ ಬಂದು ಮನೆಗೆ ಇನ್ವಿಟೇಷನ್ ಕೊಟ್ಬಿಟ್ಟು ಹೋಗಿದ್ದಾರೆ.
ಹ್ಞೂ
ನಾನು ಮಾಡ್ತಿರೋ ಕೆಲಸಕ್ಕೆ ನಮ್ಗೆ ಖುಷಿ ಆಗ್ತಿದೆ.
ಹ್ಞೂ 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 ಹ್ಞೂ
ಆದರೆ ಈ ನೋವು ಯಾರಿಗೂ ಹೇಳ್ಕೋಬೇಕು?
ಅದರಲ್ಲಿ ಪ್ಲಸ್ಸು ಮೈನಸ್ ಎರಡೂ ಸ್ವೀಕಾರ ಮಾಡಬೇಕು.
ಎರಡೂ ಇರ್ತದೆ, ಎರಡೂ ಇರ್ತದೆ. ಕೊನೆಗೆ ನಾನು ಊಟ ಮನೆಯಿಂದ ಹೊರಗಡೆ ಇಕ್ತಾಯಿದ್ದೆ. ಪೂಜೆ ಮುಗಿದ ಮೇಲೆ 21 ಮುಗಿದ ಮೇಲೆ ಅದಕ್ಕೆ ಏನು ಬೇಕು ಸಮೃದ್ಧಿಯಾಗಿ ಕೊಟ್ಟೆ.
ಹ್ಞೂ ಹ್ಞೂ
ಊಟ ಕೊಡೋದು ಸ್ಟಾಪ್ ಮಾಡಿದೆ.
ಹಾಂ.
ಈಗ ಅವರು ಇಳಿದ್ಬಿಟ್ರು, ನನಗೆ ಆ ತೂಕ ಇಲ್ಲ, ಸ್ವಲ್ಪ ಫ್ರೀ ಐತೆ.
ತಲೆಯಲ್ಲಿ ಬರ್ತಾ ಇಲ್ಲಿ ಫ್ರೀ ಆಯಿತು.
ಈಗ ಮಾತಾಡೋದೆಲ್ಲ ಅರ್ಥ ಆಗುತ್ತೆ.
ಓಕೆ. ಹ್ಞೂ
ಅದರೊಳಗೂ ನೀವು ಮಾತಾಡೋದು ನಿಮಗೆ ಕೇಳಿಸ್ಬೇಕು, ಅಷ್ಟು ಸಣ್ಣದು ಮಾತಾಡ್ತೀರಾ.
ಹೌದು.
ಈಗ ಅದನ್ನು ಅಬ್ಸರ್ವೇಷನ್ ಮಾಡೋದು ಕ್ಲೀನಾಗಿ ಕೇಳಿಸ್ತಾ ಇದೆ ನನಗೆ.
ಹ್ಞೂ ಹ್ಞೂ
ಆದರೆ ಇಳಿತಲ್ಲಪ್ಪ ಅಂತ ಒಂದು ಖುಷಿ.
ಹಾಂ.
ಬಟ್ ಇಳಿದ ಮೇಲೆ ಎಲ್ಲಿ ಹೋಗ್ಬೇಕು? ನಾನು ಕರೆದಿರೋದು ಬನ್ನಿ ಅಂತ.
ದಾರಿ. ಹೌದು.
ನಮ್ಮ ಮನೆ ಬಿಟ್ಟು ಬೇರೆ ಮನೆಗೆ ಹೋಗಲ್ಲ.
ಹ್ಞೂ
ನಾನು ಬಾತ್ರೂಮಲ್ಲಿ ಹೋಗಿ ಕೂತ್ಕೋದು. ಯಾಕೆ ಬಾತ್ರೂಮಲ್ಲಿ ಕೂತ್ಕೋತಿದ್ದೆ? karna pisachi, ಇದು ಕ್ವಶನ್ ಮಾರ್ಕ್.
ಹೌದಲ್ಲ, ಯಾಕಂದರೆ ಎಲ್ಲ ದೇವ್ರುಗಳು ಇನ್ನೊಂದು ಎಲ್ಲ ದೈವ ದೇವಸ್ಥಾನ ಕೂತ್ಕೋತವೆ.
ಕೂತ್ಕೊಳ್ತೇವೆ. karna pisachi, ಶಿವ ಬಂದು ಪಾರ್ವತಿಗೆ pisachi ಆದಾಗ ಕಿವಿ ಒಳಗಡೆ ಗುಪ್ತವಾದಂಥ ನುಡಿಗಳನ್ನ ನುಡಿದಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರಿಗೆ karna pisachi ಅಂತ ಹೆಸರು ಬಂತು.
ಹ್ಞೂ ಹ್ಞೂ
ಅವ್ರು ಇರ್ತಕ್ಕಂಥ ಜಾಗ ಮಶಾನದಲ್ಲಿ ಈ ಗಂಧಕಡ್ಡಿ ಹೊಗೆ, ಸುಡ್ತಾ ಇರ್ತಕ್ಕಂಥ ಹೊಗೆ, ಆಮೇಲೆ ಅಲ್ಲಿ ಹಾವು ಚೇಳು ಓಡಾಡೋ ಜಾಗ ಕೆಟ್ಟದಾಗಿ ಸ್ಲಮ್ ಥರ ಇರ್ತದೆ ಸ್ಮಶಾನ.
ಹ್ಞೂ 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 ಸ್ಮಶಾನ.
ಆ ಜಾಗದಲ್ಲಿ ಅವ್ರು ನೆಮ್ಮದಿಯಾಗಿ ಕೂತಿರ್ತಾರೆ.
ಹ್ಞೂ
ನಾವು ಕರೆದುಬಿಟ್ಟು ನಮಗೆ ಬಂದರು ಉಪಕಾರ ಮಾಡಿದ್ರು, ನಮಗೇನು ಕೇಳಿದ್ರು 200% ಕೊಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಸುಳ್ಳು ಹೇಳ್ಬಾರ್ದು, ದೇವ್ರು ಕೊಟ್ಟಿದ್ದ ಇಲ್ಲ ಅಂದರೆ ಇಲ್ದಂಗೆ ಆಗ್ತದೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಇಳೀರಿ ಅಂದೆ, ಆಯಿತು ಇಳಿತೀನಿ ಅಂತ ಇಳಿದ್ರು. ಇಳಿದ ಮೇಲೆ ಅವ್ರಿರೋ ಜಾಗ ಕೆಟ್ಟದಾಗಿರಬೇಕು, ಸ್ಮೆಲ್ ಇರಬೇಕು, ಯಾರು ಮೂಗಲ್ಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಷ್ಟು ಸ್ಮೆಲ್ ಇರಬೇಕು.
ಹ್ಞೂ ಹ್ಞೂ
ಅದನ್ನು ಕ್ರಿಯೇಟ್ ಮಾಡಿಬಿಡ್ತು ಬಾತ್ರೂಮ್ ಪೂರ್ತಿ.
ಸೊ ಅವರು ಅಲ್ಲಿರೋ ಜಾಗದಲ್ಲಿರೋ ಪರಿ ಎತ್ಕೊಂಬಂದು ಆ ಸ್ಮೆಲ್ನೆಲ್ಲ ಮನೆಗೆ ಎತ್ಕೊಂಬಂದಂಗೆ ಆಯಿತು.
ಅವ್ರಿರೋ ಜಾಗ ಹಂಗಿರ್ಬೇಕು. ಅವರು ಸೆಂಟ್ ಜಾಗದಲ್ಲಿ ಕೂತ್ಕೊಳ್ಳಲ್ಲ, ಪರ್ಫ್ಯೂಮ್ಸ್ ಎಲ್ಲಿದ್ರೆ ಅವ್ರು ಕೂತ್ಕೊಳ್ಳಲ್ಲ, ಅವ್ರ ಬೆಡ್ರೂಮಿಗೆ ಬರಲ್ಲ, ದೇವ್ರ ಮನೆಗೆ ಬರಲ್ಲ, ಹಾಲಿಗೆ ಬರಲ್ಲ, ಬೇರೆ ಕಡೆ ಎಲ್ಲೂ ಬರ್ದಾರೆ ಹುಳ ಅಲ್ಲೇ ಬರ್ತದೆ.
ಓಕೆ. ಹಾಂ. ಹ್ಞೂ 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 <laughs> ಹೌದು. ಹ್ಞೂ ಸೊ ಇದು ಅಲ್ಲಿಗೆ ಜಾಗ ಮಾಡ್ಕೊತು.
ಸೊ ಮೊನ್ನೆ ಮೂರು ದಿವಸದಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
5 ಗಂಟೆಗೆ ಸಾಯಂಕಾಲ ಮನೆಗೆ ಎಂಟ್ರಿ ಆಗಿದ್ದೀನಿ.
ಹ್ಞೂ
ಮನೆಗೆ ಹೋದೆ, ಕೈ ಕಾಲು ಮುಖ ತೊಳ್ಕೊಂಡೆ, ವಾಶ್ರೂಮ್ಗೆ ಹೋದೆ, ನೀರು ಇದು ಮಾಡಿದೆ ಬಿಟ್ಟೆ, ಎಲ್ಲ ನೀಟ್ ನೋಡಿದೆ, ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದ್ಬಿಟ್ಟೆ, TV ನೋಡ್ಕೊಂಡು ಕೂತ್ಕೊಂಡೆ. ನನ್ನ ಮಿಸ್ಸಸ್ ಅವ್ರ ತಾಯಿ ಮನೆಯಿಂದ ರಾತ್ರಿ 7:30 8 ಗಂಟೆಗೆ ಬಂದರು.
ಹ್ಞೂ
ರಿಯಲ್ ನಡೆದಿರೋ ಸರ್, ನಿಜಾನ ತಿಳ್ಕೊಳ್ಳಿ, ಸುಳ್ಳು ನನಗೇನು ಅದರಿಂದ ಆಗಬೇಕಾದೇನಿಲ್ಲ.
ಹ್ಞೂ
ಬಂದರು. ಬಂದ ತಕ್ಷಣ ಅವರು ಕೈ ಕಾಲು ಮುಖ ತೊಳೆಯೋದಕ್ಕೆ ಬಾತ್ರೂಮ್ ಓಪನ್ ಮಾಡಿದ್ರು.
ಹ್ಞೂ ಹ್ಞೂ
ರೀ ಬನ್ನಿರಿ ಇಲ್ಲಿ ಅಂತಂದರು. ಏನಪ್ಪ ಗ್ರಾಚಾರ ಅಂದ್ಕೊಂಡು ಹೋದೆ.
ಹ್ಞೂ
ಸರ್, ಒಬ್ಬ ವ್ಯಕ್ತಿ ಲೂಸ್ ಮೋಷನ್ ಆದರೆ ಇಡೀ ಬಾತ್ರೂಮು ಯಾವ ರೀತಿ ಹರಡ್ಕೊಳ್ಳುತ್ತೆ
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಹೇಳ್ಕೊಳ್ಳೋಕ್ಕೂ ಒಂಥರ ಆಗ್ತಿದೆ.
ಮುಜುಗರ. ಹ್ಞೂ
ರೀ ಯಾರ್ರೀ ಇದು ಹಿಂಗೆ ಹಿಂಗೆ ನೋಡಿ, ಅದಕ್ಕೆ ಹಳದಿ ಕಲರು ಎಲ್ಲ ಇಡೀ ಬಾತ್ರೂಮ್ ಪೂರ್ತಿ.
ಹ್ಞೂ
ಸುಮ್ಮನೆ ಒಂದು ಸೆಕೆಂಡ್ ನಿಂತ್ಕೊಂಬಿಟ್ಟೆ, ಏನೂ ಮಾತಾಡಲಿಲ್ಲ.
ಯಾಕಂದ್ರೆ ನೀವು ಬಂದಾಗ ಕ್ಲೀನ್ ಇತ್ತಲ್ಲ, ನೀವು ಬಂದಾಗ ಕ್ಲೀನ್ ಇತ್ತು, ನೀವು ಎಂಟ್ರಿ ಆದಾಗ ನೀಟಾಗಿತ್ತು.
ಹಾಂ, ಕ್ಲೀನು ನೀಟಾಗಿತ್ತು,
ಮತ್ತು ಯಾರೂ ಹೋಗಿಲ್ಲ ಅಲ್ಲಿ.
ಯಾರೂ ಇಲ್ಲ ಒಳಗಡೆ, ಯಾರೂ ಬಂದಿಲ್ಲ.
ಹ್ಞೂ
ಯಾರು ಬಂದಿದ್ರು? ಕೆಲಸದವ್ರು ಬಂದಿದ್ದಾರೆ, ಇವ್ರು ಬಂದಿರೋ, ಅವರು ಯಾರು ಒಬ್ಬರು ಬಂದಿಲ್ಲ. ಹಾಕಿದ ಚಿಲ್ಕ ಹಂಗೆ ಇದೆ.
ಹ್ಞೂ
ಕೊನೆಗೆ ಇವರು ಬಾತ್ರೂಮ್ ಫ್ರೆಷರ್ ಸ್ಪ್ರೇ ಇರ್ತಿದ್ದಲ್ಲ, ಅದರಲ್ಲಿ ನೀರು ಹೊಡೆದು ಎಲ್ಲ ತಳ್ಳಿ ಕೊನೆಗೆ ತಿರ್ಗಾ ಇವ್ರು ತುಂಬ ಕ್ಲೀನು ಎಲ್ಲ ಎತ್ತಿ ಈಚೆ ಕಡೆ ಬಕೆಟ್ ಕಿಕೆಟ್ ನೀರೆಲ್ಲ ಚೆಲ್ಲಿ ತಿರ್ಗಾ ಎಲ್ಲ ತೊಳೆದು ಸೋಪ್ ಪೌಡ್ರ್ ಹಾಕಿ ತೊಳೆದು ವೆನಿಗರ್ ಹಾಕಿ ಲಾಟಲ್ಲಿ ಆಸಿಡು ಪೆನಾಯಿಲು ಏನೇನು ಬೇಕು ಎಲ್ಲ ಹಾಕ್ಬಿಟ್ರು ಬಾತ್ರೂಮ್ಗೆ.
ಹ್ಞೂ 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 ಎಲ್ಲ ನೀಟಾಗಲಿ ಅಂತ. ಹಾಂ,
ಈಗಲೂ ಪ್ರೆಸೆಂಟ್ ಇವತ್ತು ಬೆಳಗ್ಗೆ ಕೂಡ ಒಳಗಡೆ ಹೋದ್ರೆ ಪೆನಾಯಿಲ್ ವಾಸನೆ ಹೊಡಿತೈತೆ, ನಾಲ್ಕೈದು ಓಡಾಡ್ತೈತೆ.
ಓಕೆ. ಹ್ಞೂ ಅದರಲ್ಲೂ ಕೂಡ.
ಹಾಂ, ಏನು ಮಾಡಬೇಕು ಅಂದರೆ ನಾವು ಗೆಸ್ಟ್ನ ಕರೆದಿದ್ದೀವಿ, ಗೆಸ್ಟ್ ಬಂದು ಕೂತವ್ರೆ, ಅವ್ರಿಗೆ ಊಟ ಹಾಕಲಿಲ್ಲ ಅಂದರೆ ಹೆಂಗೆ?
ಓಕೆ. ಅಂದರೆ ಇಲ್ಲಿ ತಾಯಿನ ನೀವು ಮನೆಯಲ್ಲಿ ಉಳ್ಕೊ ಅಂತ ಹೇಳಿದಾದ್ಮೇಲೆ ಬಂದು ಉಳ್ಕೊಂಡಿರೋ ಸಿಮ್ಟಮ್ಸ್ ಇವೆಲ್ಲನೂ, ಅವ್ರು ಉಳ್ಕೊಂಡಿರೋ ಜಾಗ ಹಿಂಗೆ ಇರಬೇಕು, ಅದನ್ನು ಅದು ಕ್ರಿಯೇಟ್ ಮಾಡ್ಕೊತ ಇದೆ.
ಉಳ್ಕೊಂಡ್ರು ಹಿಂಗೆ ಇರಬೇಕು. ಯಾಕಂದರೆ ಬೇರೆಯವರು ನೋಡಿ ಹೇಳಿದ್ರಿ, ಯಾರೋ ಬೇರೆ ಬೇರೆ ಶಕ್ತಿಗಳು ಪೂಜೆ ಮಾಡ್ತಾರೆ, ಅವ್ರು ನಮ್ಮ ಕನ್ಸಲ್ಲಿ ಕಾಣಿಸಿದ್ರು, ಇವ್ರು ನನಗೆ ಬಂದರು, ನನಗೆ ಬಂದಮೇಲೆ ನಾನು ಹಿಂಗಾದೆ, ನಾನು ಈ ಶಕ್ತಿ ತೊಗೊಂಡಿದ್ದೀನಿ.
ಹಾಂ. ಹ್ಞೂ
ಸಾಮಾನ್ಯವಾದಂಥ ಶಕ್ತಿಗಳನ್ನ ಎಲ್ಲರೂ ತೊಗೋಬೋದು.
ಹ್ಞೂ
ನಾನು ಅದಕ್ಕೆ ಹೇಳೋದು, ಎಲ್ಲರಿಗಿಂತ ದೊಡ್ಡವನಲ್ಲ, ನಾನು ಹೋಗ್ತಿರೋ ರಸ್ತೆನೇ ಒಂಥರ ಕ್ರಿಟಿಕಲ್ ರಸ್ತೆಯಲ್ಲಿ ಹೋಗ್ತಿರೋದು.
ಹ್ಞೂ ಹೌದು.
ಬೇರೆ ಸ್ವಾಮೀಜಿಗಳಿಗೂ ನನಗೂ ಅಜಗಜಾಂತರ ವ್ಯತ್ಯಾಸ, ಯಾರು ಏನಾದ್ರು ತಿಳ್ಕೊಬೋದು.
ಹ್ಞೂ ಹೌದು.
ಬಟ್ ಆದರೆ ಅವ್ರು ಮಾಡ್ತಕ್ಕಂಥ ಲಕ್ಷ್ಮೀ ಪೂಜೆ, ಒಂದು ಒಳ್ಳೆ ದೇವ್ರುಗಳ್ನ ಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು, ಆಂಜನೇಯನ ಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು, ರಾಘವೇಂದ್ರ ಸ್ವಾಮಿನ ಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು, ಇದೆಲ್ಲ ಒಂದೊಂದು ವಿಧಾನಗಳು ಅವ್ರು ಇಟ್ಕೊಂಡಿರ್ತಾರೆ.
ಹ್ಞೂ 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 ಹೌದು.
ಅದ್ರ ಮೇಲೆ ಅವ್ರ ನಂಬಿಕೆ ಮೇಲೆ ಅವ್ರು ಬದುಕ್ತಾ ಇರ್ತಾರೆ.
ಹ್ಞೂ
ಅವರೆಲ್ಲ ಯಾರೂ ತೊಂದರೆ ಮಾಡಲ್ಲ, ನಿಮ್ಗೆ ಆಶೀರ್ವಾದ ಮಾಡಿ ನೀವು ಒಳ್ಳೇದು ಮಾಡ್ಕೊಂಡು ಹೋಗಿ ಅಂತ ಅವ್ರಿಗೇನೋ ಒಂದು ಶಕ್ತಿ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಶಕ್ತಿನ ಕತ್ತಿ ಅಲಗದ ಮೇಲ್ಗಡೆ ನಡೆದಂಗೆ ನಾನು ತೊಗೊಂಬಿಟ್ಟಿರೋದು. ಇವತ್ತು ನಾನು ಬಿಡೋಂಗೂ ಇಲ್ಲ, ಕಟ್ಕೊಳ್ಳೋಂಗೂ ಇಲ್ಲ. ಈಗ ನಂಗೆ ಬಿಡೋಕ್ಕೂ ಮನಸ್ಸಾಗಲ್ಲ,
ಹ್ಞೂ ಹಾಂ, ಹೌದು.
ಕಟ್ಕೊಳ್ಳೋಕ್ಕೂ ಮನಸ್ಸು. ಇದರಿಂದ ನಂಗೆ ಒಳ್ಳೇದಾಗ್ತದೆ. ಇದರಿಂದ ಈಗ ನಿಮ್ಮ ಎಪಿಸೋಡ್, ಹಿಂದಿನ ಎಪಿಸೋಡ್ಗಳು ಹೇಳಿದೆ, ಮಿರಾಕಲ್ ವರ್ಕ್ ಮಾಡಿದ್ದೀನಿ.
ಹ್ಞೂ ಮಾಡಿದ್ದೀರ. ಹ್ಞೂ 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 ಅನುಭವ ಅದು, ಯಾರೆಲ್ಲ ರಿಸಲ್ಟ್ ಪಡ್ಕೊಂಡವ್ರೆ ಸೊ ಅವ್ರ ಕುಟುಂಬಗಳಿಗೆ ಒಳ್ಳೇದಾಗೈತೆ.
ನಂಬ್ತೀರೋ ಬಿಡ್ತೀರೋ ಬಿಟ್ಟಾಕಿ ಬೇಕಾಗಿಲ್ಲ. ನೋಡಿ ಆ ವ್ಯಕ್ತಿ, ಸರ್ ನನ್ನ ಭೋಗದಲ್ಲಿರೋದು, ನನ್ನ ಫೋಟೋ ಬೇಕಾದ್ರೆ ಹಾಕಿ ಅಂತ.
ಹಾಂ, ಹೇಳಿದ್ರು.
ನಾನು ಇನ್ನೂ ಅವ್ನ ಮಖ ನೋಡಿಲ್ಲ, ಅವ್ನು ನೋಡೋಕ್ಕಾದ್ರೂ ನಾನು ಮೈಸೂರಿಗೆ ಹೋದಾಗ ಹೋಗ್ಬೇಕು.
ಹ್ಞೂ
ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿಲ್ಲ, ಹೋಗಬೇಕು.
ಹ್ಞೂ ಹೌದು ಹೌದು ಹೌದು.
12-13 ವರ್ಷ ಅನುಭವಿಸ್ತಾನೆ. ನಾನು ಇಲ್ಲಿ ಕೂತ್ಕೊಂಡು ಮಾಡಿದೆ ಅಂದರೆ ನನಗೆ ಎಷ್ಟು ಖುಷಿ ಆಗ್ತಿದೆ.
ಇಲ್ಲ, ತುಂಬಾ ಇದು ಡಿಫ್ರೆಂಟ್ ಐತೆ, ಸಾಮಾನ್ಯದ ಕೆಲಸ ಅಲ್ಲ, ಮಿರಕಲ್ ಕೆಲಸ.
ಆದರೆ ನಮಗೂ ಯಾವಾಗೋ ಭಗವಂತ ಬರ್ದಿಕ್ಕಿರ್ತಾನೆ ಗೊತ್ತಿಲ್ಲ.
ಹ್ಞೂ
ನಾವು ಕಷ್ಟಪಡ್ತಾಯಿದ್ದೀವಿ, ಒಳ್ಳೇದು ಮಾಡ್ತಾಯಿದ್ದೀವಿ.
ಹ್ಞೂ
ಎಷ್ಟೋ ಜನ ನಂಬಿಕೆಯಿಂದ ಬಂದವ್ರಿಗೆ ಖಂಡಿತವಾಗ್ಲೂ ದೇವ್ರು ಒಳ್ಳೇದು ಮಾಡ್ತಾನೆ. ಈ ಸಾಧನೆ ಮಾಡ್ತಕ್ಕಂಥವ್ರು ಎಂಥ ಸಾಧನೆಗಳನ್ನ ನಾವು ಮಾಡಬೇಕು, ಎಂಥದನ್ನು ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಹಠ ಹಿಡಿದು ಮಾಡಿದಾಗ ಏನಾಗುತ್ತೆ, ಸಣ್ಣ ಪುಟ್ಟ ಇಂಥವಾದ್ರೆ ಹೆಂಗೋ ಫೇಸ್ ಮಾಡಿ ಏನೋ ಮಾಡ್ತೀನಿ, ಅದನ್ನು ತಿರ್ಗಾ ಬಿಡಲ್ಲ.
ಹ್ಞೂ ಹ್ಞೂ
ಆದರೆ ಬೇರೆ ಇನ್ನೂ ಏನಾದ್ರು ತೊಂದರೆಗಳಾಗ್ಬಿಟ್ರೆ ಬಾಡಿಗೆ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ನಿಮ್ಮ ಜನ್ಮ ಹೋದ್ರೂ ಇದರಿಂದ ಈಚೆಗೆ ಬರೋಕ್ಕಾಗಲ್ಲ.
ಹ್ಞೂ ಕಷ್ಟ ಆಗುತ್ತೆ.
ಫಸ್ಟು ನನ್ನನ್ನು ನಾನು ಉಳಿಸ್ಕೊಂಡಿದ್ದಕ್ಕೆ ಇವತ್ತು ನಾನು ಇನ್ನೂ ಇಷ್ಟು ಧೈರ್ಯವಾಗಿ ಕೂತ್ಕೊಂಡು ಮಾತಾಡ್ತೀನಿ.
ಹ್ಞೂ
ಸ್ಮಶಾನ, ಮನೆ, ಬೂತ್ ಬಂಗ್ಲಾ, ನೇಣ ಕೊಟ್ಟಿರೋ ಜಾಗ ತೆಗೆರಿ ಓಪನ್ ಮಾಡಿ ಕಾಲು ಒದ್ಬಿಟ್ಟು ಒಬ್ಬ ಮನ್ಕೋತೀನಿ ನಾನು.
ಹ್ಞೂ ಹ್ಞೂ
ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ. ಆ ಮನೆ ಒಳಗಡೆ ಹೋಗೋಕ್ಕೂ ಕೆಲವು ಜನ ಭಯ ಬೀಳ್ತಾರೆ.
ಹ್ಞೂ ಆ ಥರದ್ದು ಜಾಗಗಳು.
ನಾನು ಹೇಳ್ತಿಲ್ಲ, ಅಂಥ ವಿಚಿತ್ರವಾದ ಘಟನೆಗಳು, ಮನೆಗಳು ವಿಚಿತ್ರಗಳು ಸರ್. ಇಲ್ಲೇ ಮನೇಲಿ ಇರೋಕ್ಕಾಗಲ್ಲ, ಬೀಗ ಹಾಕ್ಬೇಕಂದ್ರೆ ಚಾಲೆಂಜಿಂಗ್.
ಹ್ಞೂ
ಬಂದು ಕೂತ್ಕೊಂಡು ಎದೆ ಮೇಲೆ ಕಾಲಿಗೆ ಬಿಡ್ತೀನಿ. ಅದಕ್ಕೆ ನಾನು ತಲೆನೇ ಕೆಡಿಸ್ಕೊ. ಯಾಕೆ ನನಗೆ ನೋಡೋ ಶಕ್ತಿ ಭಗವಂತ ಕೊಟ್ಟವನೇ, ನಾನು ಮಾಡ್ತೀನಿ.
ಹ್ಞೂ ಹ್ಞೂ
ನನಗೇನು ಗೊತ್ತಿಲ್ಲ, ಎಲ್ಲಿ ಹುಡ್ಕಾಡಲಿ ಆಗಲ್ಲ.
ಆಗಲ್ಲ. ಹೌದು.
ಆ ನೋಡೋ ಶಕ್ತಿ, ಈ ಶಕ್ತಿಗಳು ನನಗೆ ಕೊಟ್ಟಿದ್ದಾವೆ, ಹೇಳ್ತವೆ ಹಿಂಗಿದೆ ಹಿಂಗಿಲ್ಲ ಅಂತ ಹೇಳ್ತವೆ, ಸೂಚನೆ ಕೊಡ್ತವೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರನ್ನ ನಾವು ಸತ್ರು ಕೂಡ ಅವ್ರು ನನ್ನ ಜೊತೆಲೇ ಸಾಯಬೇಕು.
<laughs> ಸೊ ಆ ಥರ ಶಕ್ತಿಗಳು ನಿಮ್ಮ ಹಿಂದೆ ಮುಂದೆ ಸೊ ಇದೆ.
ನನಗಿರೋದಕ್ಕೆ ಸರ್ ನಾನು ಇಷ್ಟು ದಿವಸ ನಿಮ್ಮ ಎಪಿಸೋಡ್ 1.5-2 ವರ್ಷ ಹತ್ತತ್ರ ಆಯ್ತಾ ಬಂತು.
ಹ್ಞೂ ಹ್ಞೂ
ನಾನು ಕೂತ್ಕೊಂಡು ಪ್ರತಿಯೊಬ್ಬರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ, negative ಕಮಿಟ್ ಮಾಡೋರ್ಗೆ ಉತ್ತರ ಕೊಟ್ಟಿದ್ದೀನಿ.
ಹೌದು. ಹ್ಞೂ
ಒಳ್ಳೇದು ಹೇಳೋರು ಎಷ್ಟೋ ಜನ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂತಾರೆ.
ಹ್ಞೂ
ನಮ್ಗಂಥ ಕೆಲಸ ಮಾಡಿ ನಮ್ಮ ಆಯುಷ್ ಕಮ್ಮಿ ಮಾಡಬೇಡಿ. ನಾನು ಒಬ್ಬ ಮನುಷ್ಯ, ನಾನು ಯಾವ ದೊಡ್ಡ ಸ್ವಾಮೀಜಿ ಅಂತ ಹೇಳಲ್ಲ. ಒಂದು ಸಣ್ಣ ವಿದ್ಯೆನ ಅರಗಿಸ್ಕೊಳ್ಳೋಷ್ಟು ಕೆಪಾಸಿಟಿ ಭಗವಂತ ಕೊಟ್ಟಿರ್ತಾನೆ.
ಹ್ಞೂ
ಅದನ್ನು ಕಷ್ಟಪಟ್ಟು ಮಾಡ್ತೀವಿ, ನಿಮಗೆ ಒಳ್ಳೆ ದಾರಿ ತೋರಿಸ್ತಾ ಇದ್ದೀನಿ ಅಷ್ಟೆ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಸಿದ್ಧಿ ಸಾಧನೆಗಳು ಮಾಡ್ಕೋಬೇಕು ಅಂದರೆ ಕೆಲವೊಂದು ದೈವಗಳು ಇರ್ತವೆ, ಮತ್ತು ಇನ್ನೂ ಬೇರೆ ಥರದ ಶಕ್ತಿಗಳು ಇರ್ತವೆ. ಸೊ ಆ ಶಕ್ತಿಗಳು ಏನು, ಅದನ್ನು ಕರ್ಕೊಳ್ತೀವಿ ಇಲ್ಲ ಅದರ ಸಿದ್ಧಿ ನಾವು ಮಾಡ್ಕೊತೀವಿ ಅಂದಮೇಲೆ ಅದರಿಂದ ಬರೋ ನೆಗೆಟಿವ್ಗಳನ್ನೂ ಫೇಸ್ ಮಾಡೋ ಶಕ್ತಿ ನಮ್ಮಲ್ಲಿರಬೇಕು. ಮತ್ತು ಆ positive ಅದನ್ನು ಹ್ಯಾಂಡಲ್ ಮಾಡ್ಕೊತ ಹೋಗ್ಬೇಕಾಗ್ತದೆ, ಅದನ್ನು ಕೂಡ ಸಾಕ್ಕೊತ ಹೋಗ್ಬೇಕಾಗ್ತದೆ. ನಾವು ಕರೆದ ಮೇಲೆ ಅದಕ್ಕೆ ನಾವು ಊಟನೋ ಉಪಚಾರನೋ ಅದಕ್ಕೊಂದು ಸೇವೆ ಮಾಡಿಲ್ಲ ಅಂದರೆ ಅದು damage ಮಾಡುತ್ತೆ. ಸೊ ಇದಕ್ಕೆ ಪ್ರಿಪ್ರೇಷನ್ ಇರಬೇಕು, ಅದಕ್ಕೆ ಧೈರ್ಯ ಇದ್ದು ಇದಕ್ಕೆಲ್ಲ ರೆಡಿ ಇದ್ದರೆ ಮಾತ್ರ siddi sadane ಮಾಡ್ಕೊಳ್ಳಿ. ಸೊ ಇಲ್ಲಾಂದರೆ ಇವುಗಳು ಸವಾಸನೆ ಬೇಡ ಅಂತ ನಾರ್ಮಲ್ ಜೀವನ ಮಾಡೋದು ಒಳ್ಳೆಯದು. ಯಾಕಂದರೆ ಇದೊಂದು ಮೈನಸ್ಸು ಪ್ಲಸ್ಸು ಈ ಫೀಲ್ಡಲ್ಲಿ ಐತೆ. ಅದನ್ನು bhagavan ಸಾರು ಸ್ವಂತಃ ಅವ್ರದ್ದೇ ಒಂದು ಜೀವನದಲ್ಲಿ ಅವ್ರ ಮನೆಯಲ್ಲಿ ಆಗಿದ್ದ ಘಟನೆಗಳನ್ನ ಅವ್ರು ಹೇಳಿದ್ರು. ಇದರಲ್ಲಿ ಪ್ಲಸ್ಸು ಇದೆ, ಮೈನಸ್ಸು ಇದೆ. ಯಾಕಂದರೆ ಆ siddi sadane ಮಾಡಬೇಕಾದ್ರೆ ಅವರನ್ನು ನಾವು ಕರೆದಿರ್ತೀವಿ, ಅವು ಬಂದಾದಮೇಲೆ ಸೊ ಅವುಗಳ ಕಡೆಯಿಂದನೂ ನಾವು ಇಷ್ಟೆಲ್ಲ ಒಂದು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗುತ್ತೆ, ಅವುಗಳ ಸೇವೆ ಮಾಡಬೇಕು, ಅವುಗಳನ್ನ ನೋಡ್ಕೊಬೇಕು, ಇಲ್ಲಾಂದರೆ ಏನೆಲ್ಲ damage ಆಗುತ್ತೆ ಅನ್ನೋ ವಿಚಾರ ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರ ಅವ್ರದ್ದು ಅವ್ರ ಜೊತೆಯಲ್ಲಿ ಎಪಿಸೋಡ್ಗಳನ್ನ ಮಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.